ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಯೋಗಿ ರಾಜ್ಯ ಆಡಳಿತ ಸುವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಯೋಗಿಜಿ ಅವರಿಗೆ ಮತ್ತೊಂದು ದೊಡ್ಡ ಜಯ. ಈ ಹಿಂದೆ ಯೋಗಿ ಅವರೇನು ಗೋರಖ್ಪುರದಲ್ಲಿ ಸಾಮಾನ್ಯ ಸಂಸದರಾಗಿದ್ದಾಗ ಅವರ ಜೊತೆ ಕೆಲಸ ಮಾಡಿದಂತಹ ಹಳೆಯ ಸ್ನೇಹಿತನನ್ನೇ ಈಗ ತಮ್ಮ ಬಳಿ ಕರೆದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಹಿಂಸಾ ಪೀಡಿತ ಸಾಂಬಲ್ ಪ್ರದೇಶದಲ್ಲಿ ಹಿಂದೂಗಳು ಒಂದು ಮೆರವಣಿಗೆ ನಡೆಸಿದ್ರು. ಆ ಮೆರವಣಿಗೆನಲ್ಲಿ ಸಿಂಗಂ ಅಂತಾನೆ ಖ್ಯಾತಿ ಪಡೆದಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಅನೂಜ್ ಚೌಧರಿ ಹನುಮಂತನ ಗದೆ ಹಿಡಿದು ಭಾಗವಹಿಸುವ ಮೂಲಕ ದೇಶಾದ್ಯಂತ ಈ ವಿಚಾರ ಭಾರಿ ವೈರಲ್ ಆಗ್ತಾ ಇದೆ. ಸಹಜವಾಗಿ ಇಂಡಿ ಕೂಟ ಮತ್ತು ಅಖಿಲೇಶ್ ಯಾದವ್ ಅವರು ಇದರಲ್ಲೂ ಮೊಸರಲ್ಲಿ ಕಲ್ಲು ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಯೋಗಿಜಿ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಯೋಗಿಜಿ ಅವರ ಮೇಲೆ ಅನಾವಶ್ಯಕವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆದ್ರೆ ಯೋಗಿಯವರು ಇದ್ಯಾವುದಕ್ಕೂ ಜಗ್ಗೋ ಮಗಾನೇ ಅಲ್ಲ. ಮೊದಲನೇದಾಗಿ ಕರೆಂಟ್ ಕಳ್ಳ ಸಮಾಜವಾದಿ ಪಕ್ಷದ ಸಂಸದ ಜಿಯಾವುಲ್ ರೆಹಮಾನ್ ಬರ್ಕ್ ವಿರುದ್ಧ ಯೋಗಿ ಸರ್ಕಾರ ಎಫ್ಐಆರ್ ದಾಖಲು ಮಾಡಿತ್ತು. ಅದನ್ನ ರದ್ದು ಮಾಡಬೇಕು ಅಂತೇಳಿ ಜಿಯಾವುಲ್ ರೆಹಮಾನ್ ಬರ್ಕ್ ಅವರು ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಮನವಿ ಸಲ್ಲಿಸಿದ್ರು. ಅಲಹಾಬಾದ್ ಹೈಕೋರ್ಟ್ ಯೋಗಿ ಪರ ತೀರ್ಪು ಕೊಟ್ಟಿದೆ, ಅದನ್ನ ರದ್ದು ಮಾಡೋದಕ್ಕೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ನಿರಾಕರಿಸಿದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಉತ್ತರ ಪ್ರದೇಶದಲ್ಲಿ ಗೃಹ ಖಾತೆಯನ್ನ ಯೋಗಿಯವರು ತಮ್ಮ ಬಳಿನೇ ಇಟ್ಕೊಂಡಿದ್ದಾರೆ. ಹಿಂದೆ ತಾವು ಗೋರಖ್ಪುರದಲ್ಲಿ ಸಂಸದರಾಗಿದ್ದಾಗ ಅಲ್ಲಿನ ಡಿಎಂ ಆಗಿ ಕಾರ್ಯನಿರ್ವಹಿಸಿದಂತಹ ಸಂಜಯ್ ಪ್ರಸಾದ್ರನ್ನೇ ಗೃಹ ಇಲಾಖೆಯಲ್ಲಿ ಈಗ ನಂಬರ್ ಟೂ ಪೊಸಿಷನ್ಗೆ ತಂದಿದ್ದಾರೆ ಯೋಗಿ. ಸಂಜಯ್ ಪ್ರಸಾದ್ ಮತ್ತು ಯೋಗಿಯವರ ಕಾಂಬಿನೇಷನ್ ಗೋರಖ್ಪುರದಲ್ಲಿ ಚೆನ್ನಾಗಿ ವರ್ಕೌಟ್ ಆಗಿತ್ತು. ಆಗ ಯೋಗಿಯವರು ಯುವ ಸಂಸದರಾಗಿದ್ರು. ಐಎಎಸ್ ಅಧಿಕಾರಿ ಸಂಜಯ್ ಪ್ರಸಾದ್ ಸಹ ಯುವ ಅಧಿಕಾರಿಯಾಗಿದ್ರು. ಸಂಜಯ್ ಪ್ರಸಾದ್ ಅವರು ಯೋಗಿಯವರನ್ನ ಸರ್ ಅಂತ ಸಂಬೋಧನೆ ಮಾಡೋದಿಲ್ಲ, ಅವ್ರು ಯಾವಾಗ್ಲೂ ಕರೆಯೋದು ಮಹಾರಾಜ್ ಅಂತಾನೆ. ಆಗ ಗೋರಖ್ಪುರದಲ್ಲಿ ಉತ್ತಮ ಕಾರ್ಯ ಮಾಡಿದ್ದಂತಹ ಸಂಜಯ್ ಪ್ರಸಾದ್ ರನ್ನ ಮತ್ತೆ ಯೋಗಿ ಅವರು ತಮ್ಮ ಬಳಿ ಕರ್ಸ್ಕೊಂಡಿದ್ದಾರೆ. ಗೃಹ ಇಲಾಖೆಯಲ್ಲಿ ನಂಬರ್ ಟೂ ಪೊಸಿಷನ್ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಪ್ಪತ್ನಾಲ್ಕನೇ ನವೆಂಬರ್ ಸಂಬಲ್ನಲ್ಲಿ ಶಾಹಿ ಜಾಮಾ ಮಸೀದಿನಲ್ಲಿ ಸರ್ವೆ ಕಾರ್ಯ ಮಾಡುವಾಗ ಏನು ಕಲ್ಲು ತೂರಾಟ ಆಗಿತ್ತು, ಅದರಲ್ಲಿ ಸುಮಾರು ನಾಲ್ಕು ಜನ ಮೃತಪಟ್ಟಿದ್ರು ಕೂಡ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಜವಾದಿ ಪಕ್ಷದ ಸಂಸದ ಜಿಯಾವುಲ್ ರೆಹಮಾನ್ ಬರ್ಕ್ಗೆ ನ್ಯಾಯಾಲಯದಿಂದಲೂ ಸಹ ರಿಲೀಫ್ ಸಿಗ್ತಾ ಇಲ್ಲ. ಅಂದ್ರೆ ಸ್ಪಷ್ಟ, ಯೋಗಿಯವರ ಇಕ್ಕಳ ದಿನದಿಂದ ದಿನಕ್ಕೆ ಬಿಗಿಯಾಗ್ತಾ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಆಡಳಿತಕ್ಕೆ ಚುರುಕು ಮುಟ್ಟಿಸೋದಕ್ಕೆ ನಲವತ್ತಾರು ಐಎಎಸ್ ಅಧಿಕಾರಿಗಳ ವರ್ಗಾವಣೆಯಾಗಿದೆ. ಅದರಲ್ಲಿ ನಾನು ಹೇಳಿದ ಸಂಜಯ್ ಪ್ರಸಾದ್ರೂ ಸಹ ಒಬ್ರು. ಜಿಯಾವುಲ್ ರೆಹಮಾನ್ ಬರ್ಕ್ ವಿಚಾರದಲ್ಲಿ ಎಫ್ಐಆರ್ ಹಾಕಿರೋದು ಕರೆಕ್ಟ್ ಆಗೇ ಇದೆ. ವಿಚಾರಣೆ ಯಥಾಸ್ಥಿತಿ ಮುಂದುವರಿಲಿ, ತಪ್ಪಿತಸ್ಥರಿಗೆ ಶಿಕ್ಷೆಯಾಗ್ಲಿ ಅಂತ ಹೈಕೋರ್ಟೇ ಹೇಳಿದೆ. ನೀವು ಕೇಳ್ಬೋದು, ಹಾಗಾದ್ರೆ ಜಿಯಾವುಲ್ ರೆಹಮಾನ್ ಬರ್ಕ್ರ ಅರೆಸ್ಟ್ ಆಗುತ್ತಾ ಅಂತ. ಆ ಸಾಧ್ಯ ಸಾಧ್ಯತೆ ಈ ಕ್ಷಣಕ್ಕೆ ಇಲ್ಲ. ಹೈಕೋರ್ಟ್ ಏನು ಜಿಯಾವುಲ್ ರೆಹಮಾನ್ ಬರ್ಕ್ರನ್ನ ಬಂಧಿಸಿ ಅಂತ ಹೇಳಿಲ್ಲ, ಆದ್ರೆ ಸೂಚನೆಯನ್ನಂತೂ ಕೊಟ್ಟಿದೆ. ಯುಪಿ ಪೊಲೀಸರು ಯಾವಾಗ್ಲೇ ವಿಚಾರಣೆಗೆ ಕರೆದ್ರು ಹಾಜರಾಗಬೇಕು, ಸಹಕಾರ ಕೊಡಬೇಕು.
ಒಂದು ವೇಳೆ ಅಸಹಕಾರ ಕೊಟ್ರೆ ಬಂಧನ ಸಾಧ್ಯತೆಯಂತೂ ಜಾಸ್ತಿ ಇದೆ. ಈಗ ಯಾವೆಲ್ಲ ಸೆಕ್ಷನ್ ಅಂಡರ್ ನಲ್ಲಿ ಜಿಯಾವುಲ್ ರೆಹಮಾನ್ ಬರ್ಕ್ರಿಗೆ ಎಫ್ಐಆರ್ ಆಗಿದೆಯೋ ಅದರಲ್ಲಿ ಕನಿಷ್ಠ ಏಳು ವರ್ಷದವರೆಗೂ ಸಜೆಯಾಗುವ ಸಾಧ್ಯತೆ ಇದೆ. ಯೋಗಿ ಪೊಲೀಸರು ಈಗ ನೋಟಿಸ್ ಕೊಡ್ತಾರೆ, ನಂತರ ತನಿಖೆಗೆ ಹಾಜರಾಗಬೇಕು ಜಿಯಾವುಲ್ ರೆಹಮಾನ್ ಬರ್ಕ್. ಸಂಬಲ್ನಲ್ಲಾದ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಂಸದನನ್ನೇ ಆರೋಪಿ ನಂಬರ್ ಒನ್ ಮಾಡಿದ್ದಾರೆ ಯುಪಿ ಪೊಲೀಸರು. ಒಂದಂತೂ ಸ್ಪಷ್ಟ, ಎರಡ್ ಸಾವಿರದ ಇಪ್ಪತ್ತೇಳರ ಯುಪಿ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಸಂಬಲ್ನ ಈ ಘಟನೆ ಇದೆಯಲ್ಲ, ಇದು ಪ್ರಮುಖ ಮುದ್ದೆ ಆಗತ್ತೆ. ಇದರಲ್ಲಿ ಅನುಕೂಲ ಜಾಸ್ತಿ ಯಾರಿಗಾಗುತ್ತಪ್ಪ ಅಂದ್ರೆ ಸಹಜವಾಗಿ ಯೋಗಿಗೆ. ಖಡಕ್ ಆಫೀಸರ್ ಸಿಂಗಂ ಅಂತಾನೆ ಖ್ಯಾತಿ ಪಡೆದಿರುವ ಅನೂಜ್ ಚೌಧರಿ ಅವರ ಸಂಬಲ್ನ ಒಂದು ಮೆರವಣಿಗೆಯ ದೃಶ್ಯ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಹಿಂದೂ ಪ್ರೊಸೆಷನ್ ಹೋಗ್ತಾ ಇದೆ, ಅದರಲ್ಲಿ ಹನುಮಂತನ ಗದೆ ಹಿಡಿದು ಈ ಪೊಲೀಸ್ ಅಧಿಕಾರಿ ಅನೂಜ್ ಚೌಧರಿ ಹೋಗ್ತಾ ಇರೋ ಒಂದು ಚಿಕ್ಕ ವಿಡಿಯೋ ತುಣುಕು ಈಗ ಎಲ್ಲೆಡೆ ವೈರಲ್ ಆಗಿದೆ. ಇದು ನಕಲಿ ಜಾತ್ಯತೀತವಾದಿಗಳಿಗೆ ಮಿರ್ಚಿ ಇಟ್ಟಂಗಾಗಿದೆ ನೋಡಿ. ಸಮಾಜವಾದಿ ಪಾರ್ಟಿಯವರಂತೂ ಇದನ್ನ ವ್ಯಂಗ್ಯ ಮಾಡ್ತಾ ಅನೂಜ್ ಚೌಧರಿ ಅವರನ್ನ ಮಂಕಿ, ಮಂಗ, ಮಂಗನನ್ನ ಆಡಿಸುವವನು ಅಂತೆಲ್ಲ ಅಪಹಾಸ್ಯ ಮಾಡಿ ತೆಗಳ್ತಾ ಇದ್ದಾರೆ. ಅವ್ರು ಹೇಳೋದೇನೋ, ಅನೂಜ್ ಚೌಧರಿ ಒಬ್ಬ ಪೊಲೀಸ್ ಆಫೀಸರು ಯೂನಿಫಾರ್ಮ್ ನಲ್ಲಿ ಹನುಮಾನ್ ಗದೆ ಹಿಡಿದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಎಸ್ ಪಿ ಪಕ್ಷದವರ ವಾದ. ಹಾಗಾದ್ರೆ ಇದೇ ಎಸ್ ಪಿ ಪಕ್ಷದವರು ಅವರ ಎಂ ಎಲ್ ಎಗಳು, ಎಂ ಪಿಗಳು, ಸಚಿವರು ಅಷ್ಟೇ ಯಾಕೆ ಖುದ್ದು ಅಖಿಲೇಶ್ ಯಾದವ್ ಅವರೇ ಮುಸಲ್ಮಾನರ ಹಬ್ಬ ಹರಿದಿನಗಳಲ್ಲಿ ಟೋಪಿ ಹಾಕಿ ಭಾಗವಹಿಸ್ತಾರಲ್ಲ, ಆಗ ಇವರು ಸಂವಿಧಾನಿಕ ಹುದ್ದೆನಲ್ಲಿದ್ದವರೇ ಆಗಿದ್ದವರು. ಆಗ ಇವರ ಪದವಿ ಯಾಕೆ ನೆನಪಿಗೆ ಬರ್ಲಿಲ್ಲ? ಅಲ್ಲಿ ಯಾಕೆ ಒಂದು ಧರ್ಮನ ಓಲೈಕೆ ಮಾಡೋದಿಕ್ಕೆ ಪ್ರಯತ್ನ ಮಾಡಿದ್ರು? ಅದನ್ನ ಹಿಂದೂಗಳು ಪ್ರಶ್ನೆ ಮಾಡ್ಬೋದಲ್ವಾ? ಅಂದ್ರೆ ಸ್ಪಷ್ಟ, ಮುಸ್ಲಿಂ ತುಷ್ಟೀಕರಣ ಮಾಡೋದಿಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳೀತಾರೆ ಈ ಇಂಡಿ ಮೈತ್ರಿಕೂಟ. ಅದರಲ್ಲೂ ಆ ಗದೆ ಸೈಜ್ ಎಷ್ಟಿದೆ, ಚಿಕ್ಕ ಗಾತ್ರದ ಗದೆ, ಒಂದು ಸಿಂಬಾಲಿಕ್ ಆಗಿ ತೋರಿಸಿರುವಂತದ್ದು ಅಷ್ಟೇ. ಸುಮಾರು ನಲವತ್ತು ವರ್ಷಗಳ ನಂತರ ಮಂದಿರ ಓಪನ್ ಆಗ್ತಾ ಇದೆ. ಅದಕ್ಕೆ ಹಿಂದೂಗಳು ಮೆರವಣಿಗೆ ಮೂಲಕ ಬರುವ ಸಂದರ್ಭದಲ್ಲಿ ಈ ಪೊಲೀಸ್ ಅಧಿಕಾರಿ ಅನೂಜ್ ಚೌಧರಿ ಅವರು ಗದೆ ಹಿಡಿದು ಅದರಲ್ಲಿ ಭಾಗವಹಿಸಿದ್ರು. ಇದೇ ನೋಡಿ ಅವರು ಮಾಡಿರೋ ದೊಡ್ಡ ತಪ್ಪು ಸಮಾಜವಾದಿ ಪಕ್ಷದವರ ಪಾಲಿಗೆ. ಇಲ್ಲಿ ಸಮಾಜವಾದಿ ಪಕ್ಷದವರಿಗೆ ಆತಂಕ ಅನೂಜ್ ಚೌಧರಿ ಅವರು ಗದೆ ಹಿಡಿದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಲ್ಲ, ಮೆರವಣಿಗೆ ಶಾಂತಿಯುತವಾಗಿ ಯಾಕಾಯಿತು, ಯಾವುದೇ ಹಿಂಸಾಚಾರ ಆಗ್ಲೇ ಇಲ್ವಲ್ಲ, ನಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ಅವಕಾಶ ಇತ್ತು, ಅದನ್ನ ಯೋಗಿ ಅವರು ಮತ್ತೊಮ್ಮೆ ಕಸಿದುಕೊಂಡು ಬಿಟ್ರಲ್ಲ ಅನ್ನೋದು ಈ ನಕಲಿ ಜಾತ್ಯತೀತವಾದಿಗಳ ಅಸಲಿ ಮುಖವಾಡ. ಇವರ ಇಬ್ಬಂಗಿತನ ಯಾವ ರೀತಿ ಇದೆ ನೋಡಿ. ಮುಸ್ಲಿಂ ಹಬ್ಬ ಹರಿದಿನಗಳಲ್ಲಿ ಒಬ್ಬ ಹಿಂದೂ ಟೋಪಿ ಹಾಕಿ ಭಾಗವಹಿಸಿದ್ರೆ ಇವರದ್ದು ಯಾವುದೇ ಅಬ್ಜೆಕ್ಷನ್ಸ್ ಇರೋದಿಲ್ಲ. ಅದೇ ಹಿಂದೂ ಹಬ್ಬ ಹರಿದಿನಗಳಲ್ಲಿ ಹಿಂದೂ ಆದವನೇ ಭಾಗವಹಿಸಿದ್ರೆ ಇವರ ಅಬ್ಜೆಕ್ಷನ್ಸ್ ಇರುತ್ತೆ. ಮುಸ್ಲಿಂ ಹಬ್ಬ ಹರಿದಿನಗಳಲ್ಲಿ ಹಿಂದೂಗಳು ಟೋಪಿ ಹಾಕಿಕೊಂಡಾಗ ಹಿಂದೂಗಳಿಗೆ ಯಾವ ರೀತಿ ಆತಂಕ ಇರೋದಿಲ್ವೋ ಅದೇ ರೀತಿ ಹಿಂದೂ ಹಬ್ಬ ಹರಿದಿನಗಳಲ್ಲೂ ಮುಸ್ಲಿಂ ಇರ್ಲಿ ರೀ, ಒಬ್ಬ ಹಿಂದೂ ಅಧಿಕಾರಿ ಭಾಗವಹಿಸೋದ್ರಿಂದ ಮುಸ್ಲಿಮರಿಗೆ ಆತಂಕ ಯಾಕಾಗಬೇಕು? ಅಂದ್ರೆ ವ್ಯವಸ್ಥಿತವಾಗಿ ಇದನ್ನ ಮುಸ್ಲಿಮರನ್ನು ಹಿಂದೂಗಳ ವಿರುದ್ಧ ಎತ್ತಿ ಕಟ್ಟೋದಿಕ್ಕೆ ಸಮಾಜವಾದಿ ಪಕ್ಷದವರು ಬಳಸ್ಕೊಳ್ತಾ ಇರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಸ್ ಪಿ ಆಳ್ವಿಕೆಯ ಕಾಲದಲ್ಲಿ ಯಾವ ರೀತಿ ಹಿಂದೂಗಳ ವಿರುದ್ಧ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇತ್ತೋ ಅದು ಇನ್ ಮುಂದೆ ಆಗೋದಿಲ್ಲ ಅನ್ನುವ ಸ್ಪಷ್ಟ ಸೂಚನೆ ಸಹ ಯೋಗಿ ಸರ್ಕಾರ ಕೊಟ್ಟಂಗಾಯ್ತು. ನೀವೇ ನೋಡಿ ಎಸ್ ಪಿ ಪಕ್ಷದವರ ಅಹಂಕಾರ ಎಷ್ಟಿದೆ ಅಂತ. ಹಿಂದೂ ಮೆರವಣಿಗೆಯಲ್ಲಿ ಗದೆ ಹಿಡಿದು ಭಾಗವಹಿಸಿದವರಿಗೆ ಮಂಗ, ಮಂಕಿ, ಮಂಗನನ್ನಾಡಿಸುವವನು ಅಂತ ಕರೀತಾರೆ. ಅಂದ್ರೆ ಇದು ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಮಾಡಿದ ಅವಮಾನ ಅಲ್ಲದೆ ಮತ್ತೇನು? ಇದೇ ಶಬ್ದಾವಳಿಗಳನ್ನ ಇದೇ ಸಮಾಜವಾದಿ ಪಕ್ಷದ ನಾಯಕರು ಅನ್ಯ ಧರ್ಮದ ಹಬ್ಬ ಹರಿದಿನಗಳಲ್ಲಿ ಬಳಸ್ತಾರ? ಯಾಕೆಂದ್ರೆ ಇಲ್ಲಿ ಹಿಂದೂಗಳು ಈಸಿ ಟಾರ್ಗೆಟ್, ಏನ್ ಮಾಡಿದ್ರು ಮಾಡಿಸ್ಕೊಳ್ತಾರೆ, ಏನ್ ಬೈದ್ರು ಬೈಸ್ಕೊಳ್ತಾರೆ. ಇಷ್ಟೆಲ್ಲ ಆದ್ರೂ ಹಿಂದೂಗಳು ಜಾತಿ ಜಾತಿಗಳಲ್ಲಿ ಒಡೆದೋಗಿರೋದ್ರಿಂದ ನಮ್ಮ ಜಾತಿಯ ಓಟ್ಗಳು ನಮ್ಗೆ ಬಂದೇ ಬರುತ್ತೆ ಅನ್ನೋ ಭರವಸೆ ಇರೋದ್ರಿಂದನೇ ಈ ಮಟ್ಟದ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ ಹಿಂದೂಗಳ ವಿರುದ್ಧ. ಅವರು ಭದ್ರ ಮಾಡ್ಕೊಡ್ಬೇಕಾಗಿರೋದು ಯಾರ ಓಟನ್ನ? ಶಾಂತಿ ಬಾಂಧವರ ಓಟನ್ನ ಮಾತ್ರ. ಅವರ ತುಷ್ಟೀಕರಣ ಮಾಡೋದಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಅಖಿಲೇಶ್ ಯಾದವ್ ಅವರು ಏನ್ ಹೇಳಿದ್ರು? ಮುಖ್ಯಮಂತ್ರಿ ನಿವಾಸದ ಕೆಳಗೆ ಸಹ ಸರ್ವೇಕ್ಷಣಾ ಕಾರ್ಯ ಮಾಡ್ಬಿಡಿ, ಅಲ್ಲೂ ಸಹ ಶಿವಲಿಂಗ ಪತ್ತೆಯಾದ್ರೂ ಆಗಬಹುದು. ಅಂದ್ರೆ ಸಂಬಲ್ನಲ್ಲಿ ಏನು ಸರ್ವೇಕ್ಷಣಾ ಕಾರ್ಯ ನಡೀತಾ ಇದೆ ಅಲ್ಲೆಲ್ಲ ಶಿವಲಿಂಗ ಮತ್ತು ದೇವಸ್ಥಾನ ಇರೋದು ಪಕ್ಕಾ ಅಂತ ಇವರು ಒಪ್ಕೊಂಡಂಗಾಯ್ತಲ್ಲ. ಇಲ್ಲಿ ಸಮಾಜವಾದಿ ಪಕ್ಷದವರ ಕನ್ಸರ್ನ್ ಏನಪ್ಪಾ ಅಂದ್ರೆ, ಒಬ್ಬ ಹಿಂದೂ ಪೊಲೀಸ್ ಅಧಿಕಾರಿ ಹಿಂದೂ ಪ್ರೊಸೆಷನ್ ನಲ್ಲಿ ಗದೆ ಹಿಡಿದು ನಡೆದಿದ್ದು ದೊಡ್ಡ ವಿಚಾರ ಅಲ್ಲ. ಒಂದು ಮುಸ್ಲಿಂ ಬಾಹುಳ್ಯ ಕ್ಷೇತ್ರ ಸಂಬಲ್ನಲ್ಲಿ ಹಿಂದೂಗಳು ಶಾಂತಿಯುತವಾಗಿ ಹೇಗೆ ಮೆರವಣಿಗೆ ಮಾಡಿಬಿಟ್ರು? ಯಾವುದೇ ಕಲ್ಲು ತೂರಾಟ ಆಗ್ಲಿಲ್ಲ, ಯಾವುದೇ ಹಿಂಸಾಚಾರ ಆಗ್ಲಿಲ್ಲ. ಯೋಗಿ ವಿರುದ್ಧ ಹರಿಹಾಯೋದಿಕ್ಕೆ ಯಾವುದೇ ವಿಷಯ ಸಿಗ್ಲೇ ಇಲ್ವಲ್ಲ ನಮಗೆ. ಶಾಂತಿಯುತವಾಗಿ ಹೆಂಗ್ ಆಗೋದಿಕ್ಕೆ ಸಾಧ್ಯ? ಉರಿಯೋ ಮನೆಯಲ್ಲಿ ಗಳ ಇರೋದಿಕ್ಕೆ ಅವಕಾಶನೇ ಸಿಗ್ಲಿಲ್ವಲ್ಲ ನಮಗೆ. ಹಿಂಸಾಚಾರ ಆಗಿದ್ರೆ ಡೆಲ್ಲಿನಿಂದ ರಾಹುಲ್ ಗಾಂಧಿ ಅವರು, ಲಖನೌನಿಂದ ಅಖಿಲೇಶ್ ಯಾದವ್ ಅವರು ಸಂಬಲ್ಗೆ ಮತ್ತೊಮ್ಮೆ ಪೊಲಿಟಿಕಲ್ ಟೂರಿಸಂ ಮಾಡಬಹುದಾಗಿತ್ತು. ಈ ಅವಕಾಶನ ಯೋಗೀಜಿ ಅವರು ತಪ್ಪಿಸಿ ಬಿಟ್ರಲ್ಲ, ಇದು ಅಸಲಿ ಕನ್ಸರ್ನು ಇಂಡಿ ಮೈತ್ರಿಕೂಟದ್ದು. ಬೈ ಎಲೆಕ್ಷನ್ ಅಲ್ಲಿ ಹೀನಾಯವಾಗಿ ಸೋತು ಅಖಿಲೇಶ್ ಯಾದವ್ ಅವರು ಭ್ರಮ ನಿರಸನಗೊಂಡಿದ್ದಾರೆ. ಹತ್ತು ವರ್ಷಗಳಿಂದ ಸತತವಾಗಿ ಅಧಿಕಾರದಿಂದ ದೂರ ಇದ್ದಾರೆ. ಏನಾದ್ರೂ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಆದ್ರೆ ಯಾವುದನ್ನೂ ಆಗೋದಿಕ್ಕೆ ಯೋಗಿ ಬಿಡ್ತಾನೆ ಇಲ್ಲ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.